Hi hello, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ನನ್ನ ಮಗಳಿಗೆ ಹುಷಾರಿಲ್ಲ, ಸ್ವಲ್ಪ ದೃಷ್ಟಿ ಜಾಸ್ತಿ ಆಗಿರಂಗಿದೆ. ಹಾಗಾಗಿ ಅವಳಿಗೆ ಒಂದು ತಾಯ್ತ ಹಾಕ್ಸ್ಕೊಬರೋಣ ಅಥವಾ ಯಂತ್ರ ಅಂತ ಹೇಳ್ಬಿಟ್ಟು ನಾವು ರೆಗ್ಯುಲರ್ ಎಲ್ಲ ಹಾಕ್ಸ್ತೀವೋ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಅಂದರೆ ತುಮಕೂರಲ್ಲಿರೋರಿಗೆ ಅಷ್ಟು ಗೊತ್ತಿರಲ್ಲ ಮಕ್ಕಳಿಗೆ, ಆ ಚಾಮುಂಡೇಶ್ವರಿ ದೇವಸ್ಥಾನ ಅಂದರೆ ಗೊತ್ತಿರುತ್ತೆ. ನೋಡಿ, ಇದು ದೊಡ್ಡ ಆಂಜನೇಯ, ಕೋಟೆ ಆಂಜನೇಯನ ದೇವಸ್ಥಾನ ಪಕ್ಕದ ರೋಡಲ್ಲಿ ಸ್ಟ್ರೈಟ್ ಹೋದರೆ ಪಾಂಡುರಂಗ ಚೌಟ್ರಿ ಹಿಂಭಾಗನೇ ಮನೆ ಇದೆ ಅವ್ರದ್ದು. ನೋಡಿ, ಅದು ನೆಕ್ಸ್ಟು ಕಂಟಿನ್ಯೂ ಆಗುತ್ತೆ. ಯಾವುದೇ ರೀತಿ ವಾಯ್ಸ್ ಓವರ್ ಇರಲ್ಲ. ಅವ್ರು ಏನೇನು ಕೇಳ್ತಾರೆ ಅಂತ ಹೇಳಿ ನಿಮಗೆ ಉಪಯೋಗ ಆಗುತ್ತೆ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. Keep watching. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದೆ ಅವ್ರ ಮನೆ, ತುಂಬ ಫೇಮಸ್ಸು. ಅವರು ಎಷ್ಟು ತಲೆಮಾರಿಂದ ನಡ್ಕೊಂಡು ಬಂದಿದ್ದಾರೆ ಅಂತ ಅವ್ರ ಬಾಯಲ್ಲೇ ಹೇಳ್ತಾರೆ, ನೋಡಿ ಕೇಳ್ಕೊಳ್ಳಿ.
ಹಾ, ಅವ್ನು ಗೌರವ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನೆ, ಅವ್ರು ಒಪ್ಕೊಂಡಿದ್ದಾರೆ. ಅವ್ನು ಆಗ್ಲೇ ಅಲ್ಲಿಂದ ಕಲೆಕ್ಟ್ ಮಾಡ್ಕೊಂಡು ಇನ್ನೇನು ರೀಚ್ ಆಗ್ಬಿಡ್ತಾನೆ. ಇನ್ನೇನ್ ಬರೋ ಹೊತ್ತಾಯ್ತು.
ಅವಳು ಮೊನ್ನೆ ಬಿದ್ದುಬಿಟ್ಟಿದ್ಲು,
ಬನ್ನಿ ಬನ್ನಿ ಬನ್ನಿ.
ಜ್ವರ ಏನು ಬಂದಿರಲಿಲ್ಲ. ಈಗ ಬೆಳಗಿನ ಜಾವ ಐದೂವರೆಯಿಂದ ಜ್ವರ ಬಂದ್ಬಿಟ್ಟಿದೆ ಅವಳಿಗೆ.
Thank you, thank you so much Gaurav. Sir, ನನಗೆ thanks ಹೇಳೋದಲ್ಲ, ಆಕ್ಚುಲಿ ಅವ್ರಿಗೆ thanks ಹೇಳ್ಬೇಕು.
ಅದು ಇನ್ನೊಂದು ಕಪ್ಪು ದಪ್ಪದ ಬರುತ್ತಲ್ಲ, ಅದನ್ನು ಕಟ್ಟು. ಆ ದೃಷ್ಟಿಗೆ ಮತ್ತೆ
ಯಾಕಂತಂದ್ರೆ ನಂಗೆ ತುಂಬಾ ಬೇಕಾದವರಿಗೆ ಹುಷಾರಿಲ್ಲ ಅಂತ ಹೇಳಿದ್ದಷ್ಟೇ. ಹೌದಾ, ಹಾಗಾದ್ರೆ ನಾನ್ ಮಾಡ್ಕೊಡ್ತೀನಿ, ಲೈಸೆನ್ಸ್ ಇಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಮಾಡ್ಕೊಟ್ರು.
ನೋಡು, ಈ ಥರ ಐತಿ, ಈ ಥರ ಐತಿ ಯಾವ್ದು ಇದು?
ಇಲ್ಲ, ಫ್ರೀಯಾಗೆ ಮಾಡ್ಕೊಟ್ರು.
ಇದೇನಕ್ಕೆ ಇದೇನಕ್ಕೆ?
ಅದು ಬಲಗ್ರಹದ, ಇದು ಬಲಗ್ರಹ.
ನಾನು ಲೈಸೆನ್ಸ್ ಇಲ್ಲದೆ ಬಿಸ್ನೆಸ್ ಮಾಡಲ್ಲ ಅಂತ
ಹೌದಾ?
ಇದು ರಚ್ಚೆ
ಫ್ರೀಯಾಗೆ ಮಾಡ್ಕೊಟ್ರು.
ಹ್ಞೂ
ಬಾಲಗ್ರಹ ಎರಡು.
ಹ್ಞೂ ಹಾಕಿ, ಇದು ಹಾಕಿ.
ಇವತ್ತು ಮಾತ್ರ ಅಲ್ಲ ಸರ್, ನೀವು ಹುಷಾರಾಗೋವರೆಗೂ ಅವರೇ ಮಾಡ್ಕೊಡ್ತಾರಂತೆ. ಹಾಗಂತ ಹೇಳಿ ಕಳಿಸಿದ್ದಾರೆ ಸರ್. ನಿಜನಾ? ಊಟದ ವಿಷಯದಲ್ಲಿ ಫುಲ್ ಸಾರ್ಟೆಡ್. ಎಸ್ ಸರ್, ಹೌದು, ಪ್ರತಿದಿನ ಅವರೇ ಕೊಡ್ತಾರೆ. ನನ್ಗೆ ಕಾಲ್ ಮಾಡಿ ಹೇಳಿದ್ರೆ ಸಾಕು. ಸರಿ ಸರಿ, okay Gaurav, thank you thank you thank you very much. ಸರಿ ಸರ್, ಟೈಮ್ ಬರ್ತೀನಿ.
ನಮ್ಮದು ಇದು ಆರನೇ ತಲೆ.
ಲೈಸೆನ್ಸ್ ಪ್ಲೀಸ್.
ಆರನೇ ತಲೆಮಾರು.
ಹ್ಞೂ,
ಹ್ಞೂ ಅದೇ ನಾನು ನನ್ನ ಮಗಂಗೆ ಹತ್ತು.
ಐವತ್ತೈವತ್ತು ಹಾಕೊಂಡ್ರು ಮುನ್ನೂರು ವರ್ಷ ಆಯ್ತು
ಅಯ್ಯೋ, ಮುನ್ನೂರು.
ಸರಾಸರಿ.
ಹಾಂ
ಅಷ್ಟು ವರ್ಷದಿಂದ ಮಾಡ್ತಿದ್ವಿ.
ಹ್ಞೂ. ಅದೇ ಏನೇನೋ ಯಂತ್ರ ಎಲ್ಲ ಹಾಕ್ತೀರ ಎಲ್ಲ ಮಕ್ಕಳು ಎಷ್ಟು ಮಕ್ಕಳು ಎಷ್ಟು ತಿಂಗಳಿಂದ?
ಮಕ್ಕಳಿಗೆ ಬಾಲಗೃಹದ ಹಾಕ್ತೀವಿ. ಮಕ್ಳಿಗೆ ಸಣ್ಣ ಮಗುವಿನಿಂದಲೂ ಹಾಕ್ತೀವಿ ಬಾಲಗೃಹ.
ಹೌದಾ? ಅದೇ ಕೆಲವೊಂದು ಕಡೆ ಮೂರು ತಿಂಗಳು.
ಇವಾಗೇನು ಹೊಟ್ಟೆಗಿದ್ದಾಗಲೇ ಬಾಲಗೃಹ.
ಹಾಂ, ಆಗುತ್ತೆ ಅದೇ. ನಾನು
ಸಣ್ಣ ಮಕ್ಕಳು ಒಂದು ದಿವಸ, ಎರಡು ದಿವಸ, ಮೂರು ದಿವಸದ ಮಕ್ಕಳಿಗೆಲ್ಲ ತಗೊಂಡು
ತಗೊಂಡೋಗ್ತಾರೆ.
ಬೇರೆ ಬೇರೆ ಊರಿಂದೆಲ್ಲ ಬರ್ತಾರೆ.
ಹ್ಞೂ, ನಾವು ಸುಮಾರು ಹತ್ತು ವರ್ಷ ಹನ್ನೊಂದು ವರ್ಷ ಆಯಿತು.
ಶಿರಾ, ಹಾಂ, ಶಿರಾ, ಈ ದಿಬ್ಬೂರು, ನಾಗವಲ್ಲಿ ಆ ಕಡೆ ಎಲ್ಲ ಬರ್ತಾರೆ.
ಹ್ಞೂ, ನನ್ಗೆ ನಾನು ಫಸ್ಟ್ನೇ ಮಗುನಿಂದ ಕೆಂಪಮ್ಮಂದು.
ಜಾತ್ರೆ ಮಾಡಿದ್ವಿ ಮೊನ್ನೆ ಕೆಂಪಮ್ಮಂದು ಚೌಡೇಶ್ವರಿ ದೇವರು.
ಹೌದಾ? ಅದೇ ಡಿ ಕೋರ್ಟ್ಕೆರೆಯಲ್ಲಿ ಇದೆಯಲ್ಲ, ಅದನ್ನು ಪೂಜೆ ಮಾಡ್ಕೊಂಡಿರೋ ಅಥವಾ ನಿಮ್ಮ ಮನೆಯಲ್ಲೇ ಪ್ರತಿಷ್ಠಾಪನೆ ಮಾಡ್ಕೊಂಡು?
ಇಲ್ಲ ಇಲ್ಲ, ಅದು ನಮ್ಮನೆಗೆ ದೇವರು ಮೊದಲಿಂದಲೂ ಒಂದು ಐತೆ.
ಹ್ಞೂ
ಇನ್ನೆರಡು ಮೆರವಣಿಗೆ ದೇವರು ಈಗ ಹನ್ನೊಂದು ವರ್ಷದ ಹಿಂದೆ ಮಾಡಿಸ್ಕೊಂಡು ಬಂದಾರೆ.
ಹ್ಞೂ ಹೌದಾ?
ಭಾವ ಮಾಡಿಸಿದ್ರು, ಇಬ್ಬರು ಭಾವದಿರು ಮಾಡಿಸಿದ್ರು.
ಹ್ಞೂ, ಫಸ್ಟು ತಾತ ಏನೋ ಹಾಕ್ತಾ ಇದ್ರಲ್ವಾ?
ಹಾಂ, ತಾತ ಯಂತ್ರ ಅವ್ರು ಹಾಕ್ತಿದ್ರು.
ಹಾಂ. ಹ್ಞೂ, ನಾವು ಹ್ಞೂ ಹ್ಞೂ
ಅವರು ಅವರಪ್ಪ ಹಂಗೆ ಪರಂಪರೆ ನಡ್ಕೊಂಡು ಬಂದ್ಬಿಟ್ಟೈತೆ.
ಅದೇ ಇದು ಬಂಡೆ ಮೇಲ್ಗಡೆ ಮನೆ ಅಂತ ಅಂದರೆ ಗೊತ್ತಾಗುತ್ತೆ.
ಹಾಂ, ಬಂಡೆ ಮೇಲೆ ಬಂಡೆ ಮೇಲೆ ಅಂದರೆ ಇಲ್ಲೆಲ್ಲೂ ನೀರು ಸಿಗಲ್ಲ, ಬರೀ ಬರೀ ಬಂಡೆನೇ.
ಹಾಂ ಹಾಂ, ಅದೇ ನನಗೂ ನನ್ನ ಮಗುಂದ್ರಲ್ಲಿ ಒಬ್ಬರು
ಸೊಂಪು ತೆಗಿಸ್ಬೇಕು ಅಂದ್ರು ಬರೀ ಬಂಡೆನೇ.
ಹ್ಞೂ ನನ್ನ ಮಗಂದ್ರಲ್ಲಿ ಒಬ್ಬರು ತೆಮಿಳಿಯನ್ಸ್ ಆಂಟಿ ಹೇಳಿದ್ದು ಹನ್ನೊಂದು ವರ್ಷದ ಹಿಂದೆ.
ಹಾಂ ಹಾಂ, ಇಲ್ಲೇ ಬರ್ ನೀವೆಲ್ಲಿರೋದು?
ಅವಾಗಿಂದ ನಾವು ಇಲ್ಲೇ ಗೊತ್ತಿರೋರಿಗೆಲ್ಲ ಹೇಳ್ತಾ ಇಲ್ಲಿ ಗೌರ್ಮೆಂಟ್ ಕಾಲೇಜ್, ಯೂನಿವರ್ಸಿಟಿ ಕಾಲೇಜ್, ಹಾಂ, ಅದ್ರ ಹಿಂಭಾಗನೇ ಇರೋದು ನಾವು.
ಹಾಂ ಹಾಂ, ಯೂನಿವರ್ಸಿಟಿ ಅದ್ರ ಹಿಂಭಾಗನಾ?
ಹ್ಞೂ,
ಅದೇ ಅಲ್ಲಿ ಜಿಮ್ಮು ಎಲ್ಲ ಐತಲ್ಲ ಈ ಕಡೆ.
ಕಾಲೇಜ್ ಯೂನಿವರ್ಸಿಟಿ ತುಮಕೂರು ವಿಶ್ವವಿದ್ಯಾಲಯ, ಹಾಂ, ಅದ್ರ ಪಕ್ಕ.
ಹಾಂ ಹಾಂ ಹಾಂ,
ಸರಿ ಅಮ್ಮ, thank you.
ಹ್ಞೂ, ಸರಿ.
ನೀವು ಒಬ್ಬರೇ ಇರ್ತೀರಾ?
ಒಳಗೆ ಇಲ್ಲ ಇಲ್ಲ, ನಮ್ಮ ಮಕ್ಳಿಬ್ರು ಅವ್ರು, ಇಬ್ಬರು ಗೌರ್ಮೆಂಟ್ ಕೆಲಸ.
ಇಬ್ಬರು ಗೌರ್ಮೆಂಟ್ ಕೆಲಸ. ಹ್ಞೂ, ಈಗ ನೋಡಿ ಯಾರಾದರೂ ಬರ್ತಾ ಇರ್ತಾರೆ ಯಂತ್ರ ಹಾಕ್ಸ್ಕೊಳಕ್ಕೆ.
ಒಬ್ಬ ಜ ಯಂತ್ರಕ್ಕೆ ಯಂತ್ರ ಹಾಕ್ಸೋಕ್ಕೆ ಪೂಜೆಗೆ ಎಲ್ಲ ಬರ್ತಾರೆ.
ಹಾಂ, ನಮಗಿದೊಂದು ಹಾಕ್ಸ್ಬಿಟ್ರೆ ಅವಳಿಗೆ ಇನ್ನು ಅದಿರೋರ್ಗು ಏನು ದೃಷ್ಟಿ ಆಗಲ್ಲ.
ಹೌದು, ಹಾಂ, ದೃಷ್ಟಿ ಆಗಲ್ಲ. ಅದಕ್ಕೆ ದೃಷ್ಟಿ ದಾರ ಅದು ಎಲ್ಲ ಒಂದಕ್ಕೆ ಹಾಕಿರ್ತೀವಿ.
ಮೊನ್ನೆ ಊರಿಗೆ ಹೋಗಿದ್ದಾಗ ಅಲ್ಲಲ್ಲಿ ಕಚ್ಬಿಟ್ಟು ಅಲ್ಲೇ ತಾಯ್ತ ಬೀಳಿಸ್ಕೊಂಬಿಟ್ಲು,
ಬೀಳ್ಸಿದ್ರೆ ಜ್ವರ ಬರ್ತದೆ.
ಅದಕ್ಕೆ ಬಂದಿರೋದು.
ಹಾಂ, ಹೇಳಿದ್ದೀನಿ, ಬೀಳ್ಸಿದ್ರೆ ಜ್ವರ ಬರ್ತದೆ.
ಹಾಂ. ಹ್ಞೂ, ಅದೇ ಆಮೇಲೆ ಬೇಕಾದ್ರೆ ಊದ್ಗಡ್ಡಿ ಹೊಗೆ ಕೊಡ್ಬೋದಾ?
ಹಾಂ, ಆ ಗಂಧದಲ್ಲಿ ತೊಳೆದು ಊದ್ಗಡ್ಡೆ ಹೋಗಿ ಕೊಟ್ಟು ಹಂಗೆ ಕಟ್ಟು.
ಹಾಂ. ಹ್ಞೂ, ಸರಿ ಅಮ್ಮ, ಆಯಿತು.
ಹ್ಞೂ, ಸರಿ.
ಹ್ಞೂ.
ನೆಕ್ಸ್ಟು ಅವ್ರ ಮನೆಯಿಂದ ನಾವು ಹೊರಟ್ವಿ. ನೋಡಿ, ಮನೆ ಮುಂದೆಗಡೆ ಶ್ರೀ ಚೌಡೇಶ್ವರಿ ಅಮ್ಮನವರು ಮತ್ತು ಶ್ರೀ ಕೆಂಪಮ್ಮ ದೇವಿ ಅಂತ ಬೋರ್ಡ್ ಹಾಕಿದ್ದಾರೆ. ಇದು ಚೌಟ್ರಿ ಹಿಂಭಾಗ, ಇದು ಗೋಡೆ. ಅಲ್ಲಿಂದ ಮುಗಿಸ್ಕೊಂಡು ನಾವು ಹೊರಟಿದ್ದು ಇನ್ನೊಂದು ಕಡೆ. ಏಕೆಂದರೆ ಎರಡು ಕಡೆ ಹಾಕ್ಸಿದ್ರು ತುಂಬ ಬೇಗ ಮಕ್ಕಳಿಗೆ ಯಾವುದೇ ಕೆಟ್ಟ ದೃಷ್ಟಿ ಇರಲಿ, ಏನೇ ಜ್ವರ ಇರಲಿ, ಎಲ್ಲನೂ ಬೇಗ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಹಾಕ್ಸಿ ಮತ್ತೆ ಇನ್ನೊಂದು ಕಡೆಯೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ.
ನಮ್ಮ ಹಿಂದೂ ಗಣಪತಿ ನೋಡಿ. ಫೈನಲಾಗಿ ನಾವು ದರ್ಗಾ ಹತ್ತಿರ ಬಂದ್ವಿ. ಇದು ಟೌನಲ್ ಸರ್ಕಲಲ್ಲಿ ಎರಡು ದರ್ಗಾ ಇದೆ. ಒಂದು ರೋಡು ಸೈಡಲ್ಲೇ ಇದೆ, ಇನ್ನೊಂದು ಅದರ ಆಪೋಸಿಟು, ಅಂದರೆ ವಿ ಸೈನ್ಸ್ ಕಾಲೇಜ್ ಆಪೋಸಿಟ್ಟೇ ಇನ್ನೊಂದು ಸ್ಮಶಾನದ ಒಳಗಡೆ ದರ್ಗಾ ಇದೆ. ನಾವು ದರ್ಗಾಗೆ ಅದಕ್ಕೆ ಹಾಕೋಕ್ಕೆ ಅಂತೇಳ್ಬಿಟ್ಟು ಹೂ ತೊಗೊಂಡ್ವಿ, ದುಂಡ್ಮಲ್ಗೆ ಹೂ ತೊಗೊಂಡ್ವಿ. ನೋಡಿ, ಇದು ರೋಡ್ ಸೈಡಲ್ಲಿರೋ ದರ್ಗಾ. ಇದ್ರ ಆಪೋಸಿಟ್ಟೇ ಇನ್ನೊಂದಿದೆ, ಒಳಗಡೆ ಇದೆ ಗೋರಿ. ಬಟ್ ಇಲ್ಲಂತೂ ತುಂಬ ಚೆನ್ನಾಗಿ ದೃಷ್ಟಿ ತೆಗಿತಾರೆ ಮಕ್ಕಳಿಗೆ ಅಂತಂದರೆ ಯಾವುದೇ ರೀತಿ ಎಷ್ಟೇ ವೀಕ್ ಇದ್ದರೂ ಮಕ್ಕಳು ಬೇಗ ಆ್ಯಕ್ಟಿವ್ ಆಗಿಬಿಡ್ತಾರೆ. ಕೆಲವೊಂದು ಕಡೆ ಸ್ಮಶಾನಕ್ಕೆ ಹೋದರೆ ಭಯ ಭಯ ಅನಿಸುತ್ತೆ, ಬಟ್ ಇಲ್ಲಿ ಯಾವುದೇ ರೀತಿ ಫೀಲ್ ಇರಲ್ಲ. ನನ್ಗೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದು ನೋಡಿ. ಅಷ್ಟು ನೈಟು ಕತ್ತಲೆ ಒಂದು ಸೆವೆನ್ ಥರ್ಟಿ ಏಯ್ಟ್ ಅಂದ್ಕೊಳ್ಳಿ, ಒಳಗಡೆ ಹೋದಾಗ ಇನ್ನೂ ಜನ ಓಡಾಡ್ತಾ ಇರ್ತಾರೆ, ಅಲ್ಲಿ ಪೂಜೆ ಕೊಡ್ತಾ ಇರ್ತಾರೆ. ಸಕ್ಕರೆ ಒತ್ಸೋದು, ಕಡಲೆ ಒತ್ಸೋದು, ಆ ಥರ ಎಲ್ಲ ಇರುತ್ತೆ. ನೋಡಿ, ಇದು ಎಲ್ಲ ಫುಲ್ಲು ಗೋರಿಗಳಿದ್ದಾವೆ. ಬಟ್ ಯಾವುದೇ ರೀತಿ ಭಯ ಅನಿಸಲ್ಲ. ಏನು ಎಲ್ಲೋ ಒಳಗಡೆ ಬಂದ್ಬಿಟ್ಟಿದ್ದೀವಪ್ಪ ಅಂತ ಯಾವುದು ಹಾರರ್ ಫೀಲ್ ಹಾರರ್ ಫೀಲ್ ಥರ ಏನೂ ಅನಿಸಲ್ಲ. ಏನು ಅಂದರೆ ದೇವಸ್ಥಾನ ಅಂತ ಅಂದ್ಕೊಂಡಿದ್ದೀವಿ, ಹಾಗಾಗಿ ಅಲ್ಲೇ ಬರ್ತಾಯಿದ್ದೀವಿ. ನಮ್ಮ ಚಾಮುಂಡೇಶ್ವರಿ ಟೆಂಪಲ್ಗೂ ಇವರು ಎಷ್ಟೊಂದು ಜನ ಬರ್ತಾರೆ ಮಕ್ಳಿಗೆ ತಾಯ್ತ ಹಾಕ್ಸ್ಕೊಳ್ಳೋಕ್ಕೆ. ಅವ್ರವ್ರ ನಂಬಿಕೆ. ನಾನು ನನ್ನ ಮಗನಿಂದ ಹಿಡಿದು ನನ್ನ ಮಗಳವರ್ಗು, ನನ್ನ ಮಗನಿಗೆ ಹತ್ತು, ಇವಳಿಗೆ ಆರು ವರ್ಷ. ಸೊ ಹಾಗಾಗಿ ನಾನು ಇಬ್ರಿಗೂ ಎರಡೂ ಕಂಟಿನ್ಯೂ ಮಾಡಿದ್ದೀನಿ. ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಹಾಕ್ಸಿರೋದು ಕಮ್ಮಿ, ಬಟ್ ಇವೆರಡು ಕಡೆ ಅಂತೂ ತುಂಬ ಹಾಕ್ಸಿದ್ದೀನಿ ನಾನು. ಇವ್ರು ಎಷ್ಟು ಚೆನ್ನಾಗಿ ದೃಷ್ಟಿ ತೆಗಿತಾರೆ ಅಂತ ಅಂದರೆ ತಾಯಿಗೂ ಸೇರಿ ದೃಷ್ಟಿ ತೆಗಿತಾರೆ. ಅಂದರೆ ಈಗ ತಾಯಿ ಎದೆ ಹಾಲು ಕುಡಿಸ್ತಾ ಇರ್ತಾರೆ, ಈಗ ತಾಯಿದೇ ದೃಷ್ಟಿ ಆಗಿರುತ್ತೆ ಅಂದ್ಕೊಳ್ಳಿ ಮಕ್ಳಿಗೆ. ಇಲ್ಲ ಒಂದೊಂದು ಸಲ ಮಗು ಚೆನ್ನಾಗಿದೆ ಅಂತ ನಾವೇ ನೋಡ್ತಾ ಇರ್ತೀವಿ ಮಕ್ಕಳನ್ನ. ಸೊ ಹಾಗಾಗಿ ನಮಗೂ ಸೇರಿಸಿ ಹೆಸ್ರು ಕೇಳಿಬಿಟ್ಟು ನಮಗೂ ಸೇರಿಸಿ ದೃಷ್ಟಿ ತೆಗಿತಾರೆ ನವಿಲ್ಗರಿಲಿ. ಇವ್ರದ್ದು ತಾಯ್ತನೂ ಅಷ್ಟೇ ಎಷ್ಟು ಚೆನ್ನಾಗಿ ಇದು ಮಾಡಿರ್ತಾರೆ ಅಂತ ಅಂದರೆ ಹೇಳಲ್ವ, ಎಂಥ ಭಯ ಪಟ್ಟು ಎಂಥ ಮಕ್ಕಳು ಜ್ವರ ಬಂದು ಊಟ ಗೀಟ ಇಲ್ಲದೆ ಫುಲ್ ಸುಸ್ತಾಗಿರ್ತಾರೋ ಅಂಥ ಮಕ್ಕಳು ಬೇಗ ಆ್ಯಕ್ಟಿವ್ ಆಗ್ತಾರೆ. ಸೊ ಒಂದೇ ದಿವಸ ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಹಾಕ್ಸ್ಕೊಂಡು ಬರ್ತಾನೆ ಇಲ್ಲಿ ಹಾಕ್ಸ್ಕೊಂಡೆ. ನಾವು ಹಾಕ್ಸಿದ್ದು ಬಂದು ಗುರುವಾರ, ಇದು ಗುರುವಾರ ಹಾಕ್ಸ್ಕೊಂಡು ಬಂದ್ವಿ. ಇದು ಗುರುವಾರ, ಶುಕ್ರವಾರ ಮತ್ತು ಭಾನುವಾರ, ಇಲ್ಲ ಅಮಾವಾಸ್ಯೆ ಪೌರ್ಣಮಿಲಿ ಈ ಥರ ಹಾಕ್ಸಿದ್ರೆ ಮಕ್ಕಳಿಗೆ ಬೇಗ ಅರಿಯುತ್ತೆ. ಅದರಲ್ಲೂ ಗುರುವಾರ, ಎಕ್ಸ್ಪೆಷಲಿ ಗುರುವಾರ ಹಾಕ್ಸಿದ್ರೆ ಮಾತ್ರ ತುಂಬ ಚೆನ್ನಾಗಿ ಮಕ್ಕಳಿಗೆ ಯಾವುದೇ ರೀತಿ ದೃಷ್ಟಿ ಮತ್ತು ಬಾಲಗ್ರಹ ಆ ಥರ ಇತ್ತು ಅಂದರೆ ಅರಿಯುತ್ತೆ. ಏನಂದರೆ ಮಕ್ಕಳಿಗೆ ಬಾಲಗ್ರಹ ಇರೋದು ಇನ್ನೊಂದು ಮಕ್ಕಳು ಮುಂದೆ ಮಾತಾಡೋಕ್ಕೆ ಹೋಗಬಾರ್ದು. ಸೊ ನಾವು ಮಾತಾಡಿದ್ದು ಬೆಳಗ್ಗೆಗೆ ನನ್ನ ಮಗಳಿಗೆ ಜ್ವರ ಬಂದಿದ್ದು, ಹಂಗಾಗಿ ಅದಕ್ಕೆ ಎರಡೂ ಹಾಕ್ಸ್ಕೊಂಡು ಬಂದಿದ್ದೀನಿ ನಾನು ಅವಳಿಗೆ. So thank you for watching.